ಬೆಳಿಗ್ಗೆ 10:30.
ಈಗ ಲಗೇಜ್ ಹಾಕೊಂಡು ಕರ್ಕೊಂಬ ಅಣ್ಣ, ಲಗೇಜ್ ಹಾಕೊಂಡು ಕರ್ಕೊಂಬ.
ಪರ್ಸನಲ್ ನಂಬರ್ ಲಗೇಜ್ ಆಯ್ತು, ಲಗೇಜ್ ನೀನೇ ಹಾಕ್ಸ್ಕೊಂಡೆ ಮತ್ತೆ ಲಗೇಜ್ Luggage
ಹ್ಞೂ ನೋಡಿ, ಹ್ಞೂ ಹ್ಞೂ ಬಾ ಬಾ KSRTC.
ಏ ತೆಗಿಬೇಡ, ಗಾಡಿ ತೆಗಿಬೇಡ, ತೆಗಿಬೇಡ, ತೆಗಿಬೇಡ ಗಾಡಿನ.
ಆಗ್ಲಿ, ಬಿಸಾಕ್ಬಿಟ್ಟು ಹೋಯ್ತೀನಿ.
ಅಣ್ಣ, ತುರುವೇಕೆರೆಗೆ ತಗೊಂಡೋಗಿ
ಬಾಕ್ಸ್ ಬಿಸಾಕ್ಬಿಡ್ತೀನಿ. ಏನ್ ಮಾತದು? ಬಾಕ್ಸ್ ಬಿಸಾಕ್ಬಿಡ್ತೀನಿ. ಏನ್ ಮಾತದು?
ಬಾಕ್ಸ್ ಬಾಕ್ಸ್ ಬಿಸಾಕ್ತೀನಿ ಅಂತ ಯಾರು ಹೇಳಿಲ್ಲ.
ಏ ದುಡ್ಡು ಕೊಡು ಫಸ್ಟು.
ಯಾಕೆ
ದುಡ್ಡು ಕೊಡು ಫಸ್ಟ್ ಇಲ್ಲಿ.
ಯಾಕೆ ಕೊಡ್ತಾರೆ?
ಕೊಡ್ತಾರಣ್ಣ ಈಗ? ಅಣ್ಣ, ಈಗ ಅವ್ರಿಗೆ ಆಗ್ಲಿ ಬಿಡೋಣ, ನನ್ನ ದುಡ್ಡಲ್ಲ ಅಣ್ಣ, ಲಗೇಜ್
ನಿನ್ನ ಸಸ್ಪೆಂಡ್ ಮಾಡಿ ಮನೆ ಕಳಿಸ್ತೀನಿ, ಗೊತ್ತಾಯ್ತಾ? ಕೊಡು ದುಡ್ಡು. ಪುಕ್ಸಟೆ ಅಲ್ಲ, 300 ರೂಪಾಯಿ ಏನ್ ಪುಕ್ಸಟೆ ಅಲ್ಲ.
ಇಲ್ಲ ಕಣ,
ಆ ತೆಗಿ ದುಡ್ಡು.
ಎಸ್ತೋಯ್ತೀನಿ ಅಂತ ಹೇಳಿರೋದು, ಎಸ್ತೋಯ್ತೀನಿ ಅಂತ ಹೇಳಿರೋದು,
ಅಣ್ಣ. ಅಣ್ಣ, ಯಾಕೆ ನನ್ನ ದುಡ್ಡು ನಾನು ಹೆಂಗ್ ಕೊಡ್ತೀನಿ ನಾನು?
ಮುಂದ್ ಬಿಡಲ್ಲ ನಿನ್ನ, ಬಿಡಲ್ಲ, ಗಾಡಿ ಬಿಡಲ್ಲ, ಗಾಡಿ ಬಿಡಲ್ಲ, ಗಾಡಿ
ಈಗ ಅದು ಬೆಂಗಳೂರಿಂದ
ಎಸ್ಬಿಟ್ಟು ಹೋಯ್ತೀನಿ ಅಂತ ಹೇಳಿರೋದು.
ಬಿಡಲ್ಲ.
ಬೆಂಗಳೂರಿಂದ ಬರ್ತಾರೆ.
ಫಸ್ಟ್ ದುಡ್ಡು ಕೊಡು, ಫಸ್ಟ್
ನಾನು ಲಗೇಜ್ ಮಾಡಿಲ್ವ ನನ್ನ ದುಡ್ಡಲ್ಲಿ?
ಎಷ್ಟು?
ಏಯ್ ಎಷ್ಟೋ ಮಾಡಿದ್ಯಾ ಲಗೇಜ್ ನೀನು?
ಅಣ್ಣ, ಇಲ್ಲಿಗೆ
ಎಷ್ಟು ಸಾವಿರ ಮಾಡಿದ್ಯಾ ಲಗೇಜು?
42, ಅಣ್ಣ, ಇಲ್ಲಿ 42, ಇಲ್ಲಿಂದ ಅಲ್ಲಿಗೆ 42.
ಆ ಲಗೇಜ್ ಮಾಡೋನಂತೆ.
ಎಷ್ಟು ಎಷ್ಟಾಯ್ತು?
17 ರೂಪಾಯಿ, 17 ರೂಪಾಯಿ, 17 ರೂಪಾಯಿ ಲಗೇಜ್ಗೆ 300 ರೂಪಾಯಿ ಇವ್ರ ಅಪ್ಪನ ಮನೆದೆ ದುಡ್ಡು.
ಎಷ್ಟಾಯ್ತು? ಅದಲ್ದಲ್ಲೇ ಮಾತ್ಕೊಳ್ ಬೇರೆ, ಅದಲ್ದಲ್ಲೇ ಒಂದ್ ನಿಮಿಷ ಮಾತ್ಕೊಳ್ ಬೇರೆ.
ಆ
ಅದ್ರಲ್ಲಿ ತೆಗ್ದು ಎಷ್ಟೋಯ್ತೀನಿ?
ಮಾತಿಲ್ಲ ಕಾರಣ ಎಷ್ಟು ಹೋಗ್ತೀನಿ ಅಂತಲ್ಲ ಅಣ್ಣ.
ಎಷ್ಟು ಬಂಡವಾಳ ಹಾಕಿದ್ಯಾ ನೀನು?
ತೆಗಿ ದುಡ್ಡು, ತೆಗಿ ದುಡ್ಡು, ತೆಗಿ ದುಡ್ಡ.
ಬಂಡವಾಳ
ನೀನು ಈಗ ಫೋನ್ ಪೇ ಮಾಡು ಅವನಿಗೆ, ಅದೇ ನಂಬರ್ಗೆ ಫೋನ್ ಪೇ ಮಾಡು, ಬಿಡಲ್ಲ ಇಲ್ಲ ಅಂದ್ರೆ.
ಇಲ್ಲಿಂದ ಇಲ್ಲಿ ಲಗೇಜ ಲಾಲ್ಗುಡಿ ತಗೊಂಡು ಕೊಟ್ಟಿದ್ದೀನಿ,
ಬಂಡವಾಳ ಹಾಕಾಯ್ತಾ? ಬಂಡವಾಳ ಕೊಟ್ಟಿದ್ದೀರ ನೀನು?
ಮಾಡು, ಫೋನ್ ಪೇ ಮಾಡು,
ತೆಗ್ದ ಅಲ್ಲೆಲ್ಲ ಎಷ್ಟು ಎಷ್ಟು ರೆಕಾರ್ಡಿಂಗ್ ಐತೆ,
ಕೊಟ್ಟಿಲ್ಲ ಅಣ್ಣ. ಎಷ್ಟು ಇದ್ದೀನಿ ಮನೆ
ಫೋನ್ ಪೇ ಮಾಡು. ಗಾಡಿ ಮುಂದಕ್ಕೆ ಬಿಡಲ್ಲ, ಗಾಡಿ ಮುಂದಕ್ಕೆ ಬಿಡಲ್ಲ. ಅದೇನಾರ ಹಾಗೆ ಬಿಡ್ಲಿ.
ರೆಕಾರ್ಡಿಂಗ್ ಐತೆ.
ನಿಮ್ DC ಕರೆಸ್ತೀನಿ, ನಿಮ್ DCನೇ ಕರೆಸ್ತೀನಿ.
ಗಾಡಿ ಮುಂದಕ್ಕೆ ಬಿಡಲ್ಲ. ಇರೋದು ಇಲ್ಲೇ TC ಎಲ್ಲ ಬರ್ತಾರೆ ಈಗ, ಆಯ್ತಾ?
ಕೊಡ್ಲಿ ಕಾರಣ ಅಣ್ಣ.
ಮಾತುಗಳು ಹೆಂಗಿರ್ಬೇಕು ಹಂಗ್ ಮಾತ್ರ ಇರ್ಬೇಕು, ಆಯ್ತಾ?
ಇಲ್ಲಿ ಕುಣಿಗಲಲ್ಲಿ ಲಗೇಜ್ ಹಾಲ್ಗುಡಿ ತಗೊಂಡು ತಗೊಂಡ್ಬಂದಿದ್ದೀನಿ ನಾನು.
17 ರೂಪಾಯಿ ಲಗೇಜ್ಗೆ 300 ರೂಪಾಯಿ ದುಡ್ಡು ಹಾಕಿಸ್ಕೊಂಡವನೆ ಇವ್ರ ಅಪ್ಪಂದ ದುಡ್ಡು.
ಅಣ್ಣ, ಕೇಳೋಣ, ಕುಣಿಗಲ್ಲಿ 100 ರೂಪಾಯಿ ಹೇಳಿರಣ್ಣ, ಕುಣಿಗಲಲ್ಲಿ ಇಳಿಸಲಿಲ್ಲ.
ಆ
ಹಾಲ್ಪುರ್ ತಕ್ಕ ತಗೊಂಡೋಗಿ ದಯತು ಇವು
ಹೆಂಗ್ ತಗೊಳೋದು ಅಲ್ಲಿಗೆ?
ಏ ಅಣ್ಣ ತೆಗಿಬೇಡ, ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ. ನಮಗ್ ನ್ಯಾಯ ಬೇಕು, ನಮಗ್ ನ್ಯಾಯ ಬೇಕು.
ಕೇಳಿ ಸೈಡಲ್ಲಿ ಕೇಳಿ, ಟ್ರಾಫಿಕ್
ಆಯ್ತು, ಏನ್ ತೊಂದ್ರೆ ಆಗಲ್ಲ ಬಿಡಿ. ಆ ಕಡೆ ಪಕ್ಕದಲ್ಲೈತೆ, ಪಕ್ಕದಲ್ಲೈತೆ ಅಣ್ಣ. 17 ರೂಪಾಯಿ ಲಗೇಜ್ಗೆ 300 ರೂಪಾಯಿ ತಗೊಂಡೆ ಅವ್ನು ದುಡ್ಡ ಇವನು. 300 ರೂಪಾಯಿ 17 ರೂಪಾಯಿ ಲಗೇಜ್ಗೆ ಕೊಡಿ ಹಂಗಾರೆ ನೀವು. ಕೊಡ್ಸಿ, ಕೊಡ್ಸಿ ಈಗ, ಕೊಡ್ಸಿ ದುಡ್ಡೀಗ, ಕೊಡ್ಸಿ ದುಡ್ಡು.
ನವರಂಗಲ್ಲಿ ಅಣ್ಣ, ಹೇಳು
ಏ ಅಣ್ಣ ಒಂದ್ ನಿಮಿಷ ತಡಿ ಅಣ್ಣ, ಒಂದ್ ನಿಮಿಷ. ಟ್ರಾಫಿಕ್ ನಾನ್ ಕ್ಲಿಯರ್ ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೋಬೇಡ.
ನೀನು ಆಯ್ತು, ನಾನು ಮಾತಾಡ್ತೀನಿ ಬಿಡೋಣ.
ಅಣ್ಣ, ನವರಂಗಲ್ಲಿ ಹಾಕಿರಣ್ಣ, ಕೇಳೋಣ, ಹಾಕಿರಣ್ಣ. ಕುಣಿಗಲಲ್ಲಿ ಹಾಕಿರು, ಫೋನ್ ಮಾಡಿದೆ, ಇದಕ್ಕ ಜಾನ್ಸ್ ಅಂತವ ಬಲ್ರಣ್ಣ ಇಳಿಸಂಡ್ರಿ ಅಂತವ, ಬಲ್ರಲ್ಲಿ ಇಲ್ಲಿ ಕಾದೆ ತಿರ್ಗವ ಮುಂದ್ಕೋದ್ಮೇಲೆ ಬೆಳಿಗ್ಗೆ ಬರೋದು.
ಆಲಪ್ಪನ ಗುಡ್ಡಕ್ಕೆ ಬಂದು ಇಸ್ಕೊಂಡೋಗಿ ಅಂತಾರೆ, ರೆಕಾರ್ಡ್ ಹಾಕಿದ್ದೀನಿ ನಾನು, ನೀವು ಇದ್ರಲ್ಲಿ ನೋಡಿ.
ಅಂಕಲ್ ಈಸ್ಕೊಂಡು ಹೋಗಿ
ಕಾಯಕ ಜನ
ಆಲಪ್ಪನ ಗುಡ್ಡಕ್ಕೆ ಬಂದು ಹೋಗ್ಬೇಕಾ ನಾವು?
ಅಂತಲ್ಲ, ಈಸ್ಕೊಂಡು ಹೋಗಿ ಅಂತಲ್ಲ, ಹಾಲಪ್ಪನ ಗುಡ್ಡಲ್ಲಿ ತೆಗ್ದು
ಅಲ್ಲಣ್ಣ, ಕುಣಗ್ಲಲ್ಲ ಆಲಪ್ಪನ ಗುಡ್ಡಕ್ಕೆ ಹೋಗ್ಬೇಕಾ ನಾವು?
ತಂದು ಇಳಿಸಿದ್ದೀವಿ ತಿರ್ಗಲ್ಲವೇ ಅಣ್ಣ.
ಬಂಡವಾಳ ಹಾಕೋಣ, ಏನೋ ಬಸ್ ಮಿಸ್ ಆಯ್ತು.
ಆಲಪ್ಪನ ಗುಡ್ಡಕ್ಕೆ ಹೋಗ್ಬೇಕಾ?
ಇಲ್ಲಿಗೆ ಯಾರು
ಹಾಲಪ್ಪನ ಗುಡ್ಡಲ್ಲಿ ತೆಗ್ದು ಎಸ್ಬಿಟ್ಟು ಹೋಯ್ತೀನಿ.
ನಾನು ಹಾಲು ತಕ್ಕ ತಗೊಂಡೋಗಿ ಲಗೇಜ್ ಮಾಡ್ಕೊಂಡು ಹೋಗ್ಬೇಕಣ್ಣ ನಾನು ಇಲ್ಲಿಂದವ.
ನಿನ್ಗೂ ನನ್ಗೂ ಸಂಬಂಧ ಇಲ್ಲ, ಅದಿಲ್ಲ, ಇದಿಲ್ಲ, ಅದಲ್ದೆಲ್ಲ ದುಡ್ಡು ಎಲ್ಲ
ಆಯ್ತು,
ದುಡ್ಡು ಕೊಡ್ಸಿ ನಮ್ಗೆ. 300 ರೂಪಾಯಿ ಪುಕ್ಸಟ್ಟೆ ಬಂದಿಲ್ಲ.
300 ರೂಪಾಯಿ ನಮ್ಗೆ ಬೇಕು.
ಆಯ್ತು ಆಯ್ತು ಬಿಡಿ, ರಿಲೀಸ್ ಮಾಡಿ.
ಕೊಡ್ಸಿ, ದುಡ್ಡು ಕೊಡ್ಸಿ.
ಅವೆಲ್ಲ ಬೇಡ, ಈಸ್ಕೊಂಡು ಬಿಡಿ ಅವೆಲ್ಲ. ಯಾರು ಇದೆಲ್ಲ ಜನ ಕೊಡ್ಬೇಕಾ?
ಕೊಡ್ಸ್ಬಿಡಿ ಆಯ್ತು.
ಅಲ್ಲ, ಇದೆಲ್ಲ ಬೆಲೆ ಇಲ್ಲ ಬಿಡಿ. ಅದು ಆಯ್ತು, ಕೊಡ್ಸೋಣ, ಕೊಡ್ಸಂ ಬಿಡಿ, ಕೊಡ್ಸಂ ಬೇಡ ಬಿಡೋಣ, ತೆಗಿಯೋಣ, ನೀವು ತೆಗಿಯೋಣ, ಬಿಡೋಣ.
ಕೊಡ್ಸಿ ಅಣ್ಣ, ದುಡ್ಡು ಕೊಡ್ಸಿ ಆಯ್ತು. ಕೊಟ್ರೆ ಮುಗ್ದೋಯ್ತು, 5 ನಿಮಿಷ ಕ್ಲಿಯರು.
ಮಾಡಿ ಏನು ಪ್ರಯೋಜನ ಬರಲ್ಲ, ಬಿಡೋಣ, ತೆಗಿಯೋಣ.
ಈಗ ಇಲ್ಲಿಂದ ಲಗೇಜ್ ಮಾಡಿ
ಇಲ್ಲ ಅಣ್ಣ,
ಕೊಡ್ಸ್ಬಿಡಿ ನೀವು.
ಇಲ್ಲ ಅಣ್ಣ, ಇಲ್ಲಿ ಬೇಡ ಬಿಡಿ, ಇಲ್ಲಿ ಬಿಡಿ, ಬೇಡ ಅಣ್ಣ, ಬೇಡ, ಪೈಸಾ
ನ್ಯೂಸ್ ಹಾಕ್ಬೇಕು,
ಅಣ್ಣ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ನಾವು ಕೇಳ್ತೀವಿ, ಒಂದ್ ನಿಮಿಷ ಕೇಳೋಣ.
ಬಿಡಕಣ. ಯಾ ಬಿಡಾಕಣ ಬಿಡಿ ಅಣ್ಣ. ಆಯ್ತು ಆಯ್ತು ಆಯ್ತು, ವ್ಯವಹಾರ ಎಲ್ಲಿ ಹೋಯ್ತದ ಬಿಡಿ.
300 ರೂಪಾಯಿ ಎಲ್ಲೋ ಖರ್ಚು ಮಾಡಿರ್ತೀವಿ, ಆದ್ರೆ ಅವಯ್ಯ 17 ರೂಪಾಯಿ ದುಡ್ಡುಗೋಸ್ಕರ 300 ರೂಪಾಯಿ ತಗೊಂಡಿರೋ ತಪ್ಪಾನೆ, ವಾಪಸ್ ಕೊಟ್ಬಿಡ್ಲಿ.
ಅದು ಹಿಂಗೆ ಮಾಡಬೇಡ್ದು, ತಪ್ಪು, ಅದು ತಪ್ಪು, ತಪ್ಪೆ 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 ಅದ ಇಲ್ಲಿಗಾದ್ರೂ ಕೊಡ್ದಲ್ಲ.
ಇಲ್ಲಿಗಾದ್ರೂ ಕೊಡ್ತೀನಣ್ಣ 100 ರೂಪಾಯಿ. ನಾನು ತುರುವೇಕೆರೆಗೆ ತಗೊಂಡೋಗಿ.
100 ತಗೊಳ್ಳಿ, 100
ಈಗ ಅದು
ಆಯ್ತಣ್ಣ, 100 ರೂಪಾಯಿ,
ತಗೊಂಬಿಡ್ಲಿ, ಹೋಗ್ಲಿ.
ಆಯ್ತು, 100 ಅಲ್ಲಿ ಕೊಡಿ, 200 ಕೊಡ್ರ, ಕೊಡಿ, ಆಯ್ತು ಬಿಡಿ.
17 ರೂಪಾಯಿ ಒಂದ್ ಇದಕ್ಕೆ.